ವಿರಾಮದ ನಂತರ ಜಾತಕ ಫಲ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಶಾಸ್ತ್ರಿಗಳ, ಇನ್ನುಳಿದ ರಾಶಿಗಳ ಫಲಾಫಲ ಇವತ್ತು ಯಾವ ರೀತಿಯಾಗಿದೆ?
ತುಲಾರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ತುಂಬ ಚೆನ್ನಾಗಿದೆ, ಅನುಕೂಲಕರವಾಗಿದೆ. ವ್ಯಾಪಾರಿಗಳಿಗಂತೂ ತುಂಬ ಚೆನ್ನಾಗಿದೆ. ಅದರಲ್ಲೂ ರಸ ವ್ಯಾಪಾರಿಗಳಿಗೆ, ಸಿಹಿ ಪದಾರ್ಥದ ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ. ಇನ್ನು ಅದರ ಹೊರತಾಗಿ ಉಪನ್ಯಾಸಕರಿಗೆ ತುಂಬ ಚೆನ್ನಾಗಿದೆ. ಈ ದಿವಸ ಸ್ವಲ್ಪ ಈ ಪ್ರಯಾಣದಲ್ಲಿ ತೊಂದರೆ ಸೂಚಿಸ್ತಾ ಇದೆ. ಅಲ್ಲಿ ಅಗ್ನಿ ಸಂಭವ ಆಗೋ ಸಾಧ್ಯತೆ ಇದೆ. ಹುಷಾರಾಗಿರಿ, ಹುಷಾರಾಗಿರಿ. ಈ ದಿವಸ ಅಗ್ನಿ ಪ್ರಾರ್ಥನೆಯನ್ನೇ ಮಾಡ್ಕೊಳ್ಳಿ. ಅದರ ಹೊರತಾಗಿ ಸೂರ್ಯ ಪ್ರಾರ್ಥನೆ ಮಾಡಿದ್ರೆ ತುಂಬ ಒಳ್ಳೆಯದು. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ತುಂಬ ಅನುಕೂಲ ಇದೆ, ಧೈರ್ಯ ಇದೆ, ಆದರೆ ಕಿರಿಕಿರಿ ಕೂಡ ಇದೆ. ಹೀಗಾಗಿ ಮಿಶ್ರವಾಗಿದೆ ಈ ದಿವಸ ನಿಮಗೆ. ಮತ್ತು ಭಯದ ವಾತಾವರಣ ಇರ್ತದೆ ಈ ದಿವಸ. ಯಾಕೋ ಅಂಜಿಕೆ ಅಂತೀವಲ್ಲ ಆ ರೀತಿಯಲ್ಲಿ. ಮತ್ತು ಸೇವಕರು ಸಹಾಯಕರಿಂದ ತೊಂದರೆ, ಸಹೋ ಸಹೋದರಲ್ಲಿ ಮನಸ್ತಾಪ ಉಂಟಾಗುವ ಸಾಧ್ಯತೆ, ಇದನ್ನೆಲ್ಲ ಸೂಚಿಸ್ತಾ ಇದೆ. ಈ ದಿವಸ ನೀವು ಕೂಡ ಈಶ್ವರ ಪ್ರಾರ್ಥನೆ ಮಾಡಿದ್ರೆ ಅಥವಾ ಈಶ್ವರ ಸನ್ನಿಧಾನಕ್ಕೆ ಗೋಧಿ ದಾನ ಮಾಡಿದ್ರೆ ಒಳ್ಳೆಯದು. ಇನ್ನು ಧನಸ್ಸು ರಾಶಿ. ಧನುರಾಶಿಯವರಿಗೆ ವೃತ್ತಿಯಲ್ಲಿ ತುಂಬ ಚೆನ್ನಾಗಿದೆ, ಬುದ್ಧಿಬಲ ತುಂಬ ಚೆನ್ನಾಗಿರ್ತದೆ, ವಿದ್ಯಾರ್ಥಿಗಳಿಗೆ ತುಂಬ ಚೆನ್ನಾಗಿದೆ. ಈ ದಿವಸ ನಿಮ್ಮ ಆಲೋಚನೆಗಳಿಗೆ ವಿಶೇಷ ಮಾನ್ಯತೆ ಸಿಗುತ್ತೆ, ತುಂಬ ಚೆನ್ನಾಗಿದೆ. ಸ್ವಲ್ಪ ಕಠಿಣವಾಗಿ ಮಾತು, ಆ ಮಾತಿನಿಂದ ನಿಂದನೆ ಬರೋ ಸಾಧ್ಯತೆ ಇದೆ. ಮತ್ತು ಆಹಾರದಲ್ಲಿ ಖಾರ ಪದಾರ್ಥ ಸೇವನೆ ಆಗೋ ಸಾಧ್ಯತೆ ಇದೆ. ಸ ಕ ಖಾರ ತಿಂದರೆ ಪಿತ್ತ ಜಾಸ್ತಿಯಾಗಿ ಮತ್ತೆ ತೊಂದರೆ ಆಗುತ್ತೆ. ಹೀಗಾಗಿ ಸ್ವಲ್ಪ ಹುಷಾರಾಗಿರಿ. ಅನ್ನಪೂರ್ಣೇಶ್ವರಿ ಪ್ರಾರ್ಥನೆ ಮಾಡಿ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ಆರೋಗ್ಯ ವ್ಯತ್ಯಾಸ ಇದೆ, ಗಂಭೀರವಾಗಿ ಸ್ವಲ್ಪ ಹುಷಾರಾಗಿರಿ. ಪ್ರಯಾಣದಲ್ಲಿ ತೊಂದರೆ ಸೂಚಿಸ್ತಾ ಇದೆ. ಭಯ ಸೌಖ್ಯ ಇದೆ, ಇಲ್ಲ ಅಂತಲ್ಲ, ಆದರೆ ಎಚ್ಚರಿಕೆ ಬೇಕು ಅನ್ನೋದನ್ನು ಹೇಳ್ತಾ ಇದೆ. ಇದರ ಹೊರತಾಗಿ ನಿಮಗೆ ವೃತ್ತಿಯಲ್ಲಿ ತು ಪರಿಶ್ರಮ ಜಾಸ್ತಿ ಇದೆ, ಹೆಚ್ಚಿನ ಶ್ರಮ ಆಯಿತು ಅಂತ. ಬಂಧು ಮಿತ್ರರ ಸಹಕಾರ ತುಂಬ ಚೆನ್ನಾಗಿದೆ ಈ ದಿವಸ. ಬಂಧು ಬಾಂಧವರಿಂದ ಒಳ್ಳೆಯ ಮಾತನ್ನು ಕೇಳ್ತೀರಾ, ಸಮಾಧಾನ ಸೌಖ್ಯಗಳಿದ್ದಾವೆ. ಒಂದು ಒಂದು ವಿಹಾರಕ್ಕೆ ಹೋಗ್ತೀರಾ ಈ ದಿವಸ, ಎಲ್ಲ ಹೊರಗಡೆ ಹೋಗೋಣ ಅಂದು ಅನ್ನುವಂಥ ಒಂದು ಮನಸ್ಸಾಗುತ್ತೆ, ಅಂಥದ್ದೊಂದು ಲಕ್ಷಣ ಇದೆ. ಹೇಗೂ ವೀಕೆಂಡ್ ಆಗಿದೆ, ಹೋಗೋಣ ಅಂತಕ್ಕಂಥ ಒಂದು ಭಾವನೆ ಬರಬಹುದು. ಇನ್ನು ಪ್ರಾರ್ಥನೆಗೆ ದಿವಸ ಆರೋಗ್ಯ ದೃಷ್ಟಿಯಿಂದ ನೀವು ಶಿವಕವಚವನ್ನು ಕೇಳಿಸ್ಕೊಳ್ಳೋದು ತುಂಬ ಒಳ್ಳೆಯದು. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ವೃತ್ತಿಯಲ್ಲಿ ಲಾಭದಾಯಕವಾಗಿದೆ, ಅನುಕೂಲಕರವಾಗಿದೆ, ತೊಂದರೆ ಇಲ್ಲ. ವ್ಯಯ ಇದೆ, ಅನಗತ್ಯ ಖರ್ಚು ಸೂಚಿಸ್ತಾ ಇದೆ. ಸಂಗಾತಿಯ ಸಲುವಾಗಿ, ಪ್ರೇಮಿಗಳ ಸಲುವಾಗಿ, ಪ್ರೀತಿ ಪಾತ್ರರ ಸಲುವಾಗಿ ಖರ್ಚು ಮಾಡ್ಕೊಳ್ತೀರಾ, ಏನೋ ಒಂದು ತೊಂದರೆಯೂ ಆಗುತ್ತೆ, ಆ ರೀತಿಯ ಒಂದು ಲಕ್ಷಣ ಇದೆ. ಮತ್ತು ಸ್ವಲ್ಪ ಈ ದಿವಸ ಸಹೋದರ ಸಹಕಾರ ಚೆನ್ನಾಗಿದೆ, ಸೇವಕರು ಸಹಾಯಕರು ಈ ರೀತಿಯ ಒಂದು ಕೊರತೆ ಇಲ್ಲ, ಕೊರತೆ ಇಲ್ಲದೆ ಕೆಲಸಗಳೆಲ್ಲ ಸಲೀಸಾಗಿ ಸಾಗುತ್ತೆ. ನೀವು ಕೂಡ ಈಶ್ವರ ಸನ್ನಿಧಾನಕ್ಕೆ ಗೋಧಿ ದಾನ ಮಾಡಿದ್ರೆ ತುಂಬ ಒಳ್ಳೆಯದು ಈ ದಿವಸ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ಕುಟುಂಬ ಸೌಖ್ಯ ತುಂಬ ಚೆನ್ನಾಗಿದೆ, ಹಣಕಾಸಿನ ಏನು ಅನುಕೂಲತೆಗಳು ಅಂತೀವಲ್ಲ ಅದು ತುಂಬ ಚೆನ್ನಾಗಿದೆ, ಲಾಭ ಇದೆ, ಹಿರಿಯರಿಂದ ಲಾಭ, ರಾಜಕಾರಣಿಗಳ ಒಂದು ಆ ವಲಯದಲ್ಲಿರ್ತಕ್ಕಂಥವರಿಗೆ ತುಂಬ ಚೆನ್ನಾಗಿದೆ, ಸರ್ಕಾರಿ ನೌಕರಿಯಲ್ಲಿರ್ತಕ್ಕಂಥವರಿಗೆ ಲಾಭದಾಯಕವಾಗಿದೆ, ಇದು ತುಂಬ ಚೆನ್ನಾಗಿದೆ. ಪ್ರಾರ್ಥನೆಗೆ ದಿವಸ ಇಷ್ಟ ದೇವತಾ ಆರಾಧನೆ ಮಾಡಿ. ಈ ದಿವಸ ಹನ್ನೆರಡು ರಾಶಿಗಳವರು ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳಬಹುದಾದ ಮಂತ್ರ ಓಂ ವಜ್ರದೇಹಾಯ ನಮಃ. ಈ ಮಂತ್ರವನ್ನು ಹೇಳ್ಕೊಂಡ್ರೆ ಆರೋಗ್ಯದಲ್ಲಿ ತೊಡಕಾಗುವುದಿಲ್ಲ.
ಸರಿ ಶಾಸ್ತ್ರಿಗಳೇ, ಇವತ್ತಿನ ಸಂಚಿಕೆಯಲ್ಲಿ ಈ ದಿನದ ವಿಶೇಷತೆ ಜೊತೆಗೆ ಹನ್ನೆರಡು ರಾಶಿಗಳ ಫಲಾಫಲದ ಬಗ್ಗೆ ತಿಳಿಸ್ಕೊಟ್ರಿ. ಹಾಗೆ ನಮ್ಮ ವೀಕ್ಷಕರು ಕಳುಹಿಸಿದಂತಹ ಸಂದೇಶಗಳಿಗೆ ಸಲಹೆ, ಸೂಚನೆ, ಪರಿಹಾರಗಳನ್ನು ಸೂಚಿಸಿದ್ರಿ. ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ suvarna news.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.